Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದ್ಬಿಟ್ಟೆ. ಈಗ ಟೈಮ್ ಬಂದು ಹತ್ತು ಹತ್ತು ಇಪ್ಪತ್ತೈದು ಆಗ್ತಾ ಇದೆ. ಈಗ ಕೆಲಸ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದು ಕೆಲಸ ಮಾಡಿಲ್ಲ, ಇವಾಗಲೇ ಶುರು ಮಾಡ್ತಾ ಇದ್ದೀನಿ. ಫಸ್ಟು ಆರ್ಯನಿಗೆ ಸ್ನಾನ ಮಾಡಿಸ್ಬಿಟ್ಟೆ ನೋಡಿ. ಹಾಯ್ ಚಲ್ಮ, ಕ್ಲೀನಪ್ಪ ನಂಗೆ. ಹಾಯ್ ಚಲಮ್ಮ, ಹಾಯ್ ಹೇಳಲ್ಲ ಅಂತ ಇದ್ದಾನೆ. ಹಾಯ್ ಫ್ರೆಂಡ್ಸ್ ಹೇಳು ಅಂದರೆ ಬರೀ ಹಿಂಗೆ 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 ತೋರಿಸ್ತಾನೆ. ಫ್ರೆಂಡ್ಸ್, ಈಗ ಕೆಲಸ ಶುರು ಮಾಡ್ತಾ ಇದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ವಿಡಿಯೋ ಈಗ ಮನೆ ಶುರು ಕ್ಲೀನ್ ಮಾಡೋದು ಯಾವ ರೀತಿ ಅಂತ ನಾನು ಹಳೆ ವಿಡಿಯೋಗಳೆಲ್ಲ ಹಾಕಿದ್ದೀನಿ. ಇವತ್ತು ಯಾವ ರೀತಿ ಕ್ಲೀನ್, ಇವತ್ತು ಶನಿವಾರ, ಇವತ್ತು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋದು. ಫ್ರೆಂಡ್ಸ್, ಇವತ್ತು ಶನಿವಾರ, ರೇನುಗೆ ಮಾತ್ರ ಸ್ಕೂಲ್ ಇತ್ತು, ಹಾಫ್ ಡೇ ಇದೆ. ಟೂ ಓ ಕ್ಲಾಕ್ಗೆ ರಿಟರ್ನ್ ಬರ್ತಾಳೆ. ಆರ್ಯನ್ಗೆ ಬಂದು ಹಾಲಿಡೇ ಇರೋದ್ರಿಂದ ಮನೇಲೇ ಇದ್ದಾನೆ. ಅವನಿಗೆ ಬಂದು ಬೆಳಗ್ಗೆನೇ ಸ್ನಾನ ಮಾಡಿಸಿ ಟಿಫನ್ ಎಲ್ಲ ತಿಂದಾಯಿತು. ಇವತ್ತು ವಾಂಗಿಬಾತ್ ಮಾಡಿದ್ದೆ, ಹಾಗೆಯೇ ಸ್ವಲ್ಪ ಪೂರಿ ಹಿಟ್ಟು ಕಲಸಿ ಪೂರಿನೂ ಕೂಡ ಮಾಡಿದ್ದೆ. ನಮ್ಮನೇಲಿ ಯಾವಾಗಲೂ ಅಷ್ಟೇ ಎರಡೆರಡು ಟಿಫನ್ ಇರುತ್ತಲ್ವ, ಅದರಿಂದ ಇದ್ರ ಜೊತೆಗೆ ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಸಾಂಬಾರು ಕೂಡ ಮಾಡಿ ಇಟ್ಬಿಟ್ಟಿದ್ದೀನಿ. ನಮ್ಗೆ ಯಾವಾಗಲೂ ಅಷ್ಟೇ ಮನೆ ಕ್ಲೀನ್ ಮಾಡಬೇಕು ಅಂದ್ರೇ ಒಂದು ಇಂಟ್ರೆಸ್ಟ್ ಆಗಿರುತ್ತೆ. ಇವತ್ತು ಬಂದು ಕರ್ಟನ್ ಚೇಂಜ್ ಮಾಡೋದ್ರಿಂದ ಹಿಡಿದು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ನಮಗೆ ಯಾವ್ಯಾವ ಕೆಲಸ ಮಾಡಬೇಕು ಅಂತ ಇರ್ತದೋ ನಮಗೆ ಶೆಡ್ಯೂಲು, ಅದೇ ರೀತಿ ಮಾಡ್ಕೊಂಡು ಹೋಗ್ತೀನಿ ನಾನು. ಯಾವ್ಯಾವ್ದನ್ನ ಮಾಡಬೇಕು ಅಂತ ಥಿಂಕ್ ಮಾಡಿರ್ತೀನೋ ಅದನ್ನು ಎಷ್ಟೇ ಕಷ್ಟ ಆದರೂ ಮಾಡಿ ಮುಗಿಸ್ಬಿಟ್ಟು ಆಮೇಲೇ ರೆಸ್ಟ್ ತೊಗೊಳ್ಳೋದು ನಾನು ಯಾವಾಗಲೂ ಅಷ್ಟೇ. ಹಾಗೆಯೇ ರೋಡ್ ಸೈಡ್ ಮನೆ ಇರೋದ್ರಿಂದ ತುಂಬ ಡಸ್ಟು ಒಳಗಡೆ ಬರ್ತಾನೆ ಇರುತ್ತೆ. ಅದರಿಂದ ದಿನಾಲೂ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು ಡಸ್ಟೆಲ್ಲ ಕ್ಲೀನಾಗಿ ಒರೆಸಿ ಆಮೇಲೆ ಈ ಥರ ಚೇಂಜ್ ಮಾಡ್ತಾನೆ ಇರ್ತೀನಿ. ಕರ್ಟನ್ಸು, ಸೋಫಾ ಕವರ್ಸು, ದಿವಾನ್ ಕವರ್ಸು, ಡೈನಿಂಗ್ ಟೇಬಲ್ ಕವರು, ಇನ್ನು ಚಿಕ್ಕ ಚಿಕ್ಕ ಪ್ಲೇಸಲ್ಲೆಲ್ಲ ಒಂದೊಂದು ಟೇಬಲ್ ಇಟ್ಟಿರ್ತೀನಿ, ಅದ್ರದ್ದು ಕೂಡ ಚೇಂಜ್ ಮಾಡ್ತಾ ಇರ್ತೀನಿ. ಇವತ್ತು ಬಂದು ಕರ್ಟನ್ ಮಾತ್ರ ಚೇಂಜ್ ಮಾಡ್ತಾ ಇದ್ದೀನಿ. ದಿನ ಒಂದೊಂದು ಕೆಲಸ ಮಾಡೋದ್ರಿಂದ ನಮಗೆ ಏನು ಕಷ್ಟ ಅನ್ನೋದು ಗೊತ್ತಾಗೋದಿಲ್ಲ. ಇಲ್ಲಾಂದರೆ ಎಲ್ಲ ಒಂದೇ ಸರಿ ಹಾಕ್ಕೊಂಡು ಸುಸ್ತಾಗಿ ಕುತ್ಕೊಬಿಡ್ತೀವಿ, ಕೆಲಸ ಮಾಡಿದ್ದು ಗೊತ್ತಾಗೋದೇ ಇಲ್ಲ. ಮನೆ ಕೂಡ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ನಾವು ಯಾವಾಗಲೂ ಅಷ್ಟೇ ಕರ್ಟನ್ ಚಾಯ್ಸ್ ಮಾಡಬೇಕಾದ್ರೆ ವಾಲ್ ಪೇಂಟಿಂಗು ಯಾವ ಕಲರ್ ಇದೆಯೋ ಅದ್ರದ್ದು ಆಪೋಸಿಟ್ ಕಲರ್ ನಾವು ಚಾಯ್ಸ್ ಮಾಡೋದ್ರಿಂದ ಕರ್ಟನ್ಸ್ನ ಲುಕ್ಕು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮನೆಗೆ, ತುಂಬ ಹೈಲೈಟ್ ಆಗಿರುತ್ತೆ. ಡಾರ್ಕ್ ಕಲರ್ ತಗೊಂಡ್ರೆ ವಾಲ್ ಬಂದು ಲೈಟ್ ಆಗಿರಬೇಕು. ಹಾಗೆಯೇ ಮನೆ ಡೆಕೋರೇಷನ್ಸು ತುಂಬ ಜಾಸ್ತಿ ನಾವು ಮಾಡಿದರೆ ಪ್ಲೈನ್ ಕರ್ಟನ್ಸ್ನ ತಗೊಳ್ಬೇಕು. ತುಂಬ ಡೆಕೋರೇಷನ್ ಏನು ಇಲ್ಲದೆ ಪ್ಲೈನ್ ಆಗಿರುತ್ತೆ ನೋಡಿ, ವಾಲ್ಸ್ ಎಲ್ಲ ಏನು ಹಾಕಿರಲ್ಲ ಒಬ್ರೊಬ್ರು ಮನೇಲಿ, ಸಿಂಪಲ್ ಆಗಿರುತ್ತೆ. ಅವ್ರ ಮನೆಗೆ ಬಂದು ಆ ಥರ ಮನೆಗಳಿಗೆ ಬಂದು ಕರ್ಟನ್ನ ಫ್ಲವರ್ಸ್ದು ಮಕ್ಕಳದು ಈ ಕಾರ್ಟೂನ್ಸ್ದೆಲ್ಲ ಇರುತ್ತೆ ನೋಡಿ, ಸ್ಟಿಕ್ಕರ್ಸ್ ಥರ, ಆ ಥರ ಕಾರ್ಟೂನ್ ಕರ್ಟನ್ಸ್ ಎಲ್ಲ ಬರುತ್ತೆ. ಆ ಥರ ಹಾಕಿದ್ರೆ ಮನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನನ್ನ ಒಪಿನಿಯನ್ನು, ಬೇರೆಯವ್ರದ್ದು ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ನಾನು ಎರಡು ಥರನೂ ನಾನು ಹಾಕಿ ನೋಡಿದ್ದೀನಿ. ನಮ್ಮ ಮನೆಗೆ ಬಂದು ತುಂಬ ಡೆಕೋರೇಷನ್ ಇರೋದ್ರಿಂದ ನಾನು ಪ್ಲೈನ್ ಕರ್ಟನ್ಸ್ ಹಾಕಿದ್ರೇ ನಮ್ಮ ಮನೆಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಮ್ಮನೆ ಬಂದು ಡಿಫ್ರೆಂಟ್ ಲುಕ್ಕಾಗಿ ಕಾಣಿಸ್ಬೇಕು ಅಂದರೆ ಈ ರೀತಿ ಥಿಂಕ್ ಮಾಡಿನೇ ಮನೆಗೆ ಡೆಕೋರೇಷನ್ ಮಾಡಬೇಕು. ಇವತ್ತೇನೋ ಗೊತ್ತಿಲ್ಲ, ಇವತ್ತು ಕರ್ಟನ್ ಚೇಂಜ್ ಮಾಡಬೇಕಾದ್ರೆ ಕಾಲು ಬಂದು ತುಂಬ ಸ್ಲಿಪ್ ಆಗ್ತಾಯಿತ್ತು. ಏನೋ ಮನಸ್ಸಿಗೆ ಬಿದ್ದುಬಿಡ್ತೀನೋ ಅನ್ನಿಸ್ತಾಯಿತ್ತು. ಯಾವಾಗಲೂ ಅಷ್ಟೇ ಇದ್ರ ಮೇಲೆ ಹತ್ತಿನೇ ಕರ್ಟನೆಲ್ಲ ಚೇಂಜ್ ಮಾಡೋದು ನಾನು. ಅದ್ರ ಮೇಲೆ ನಾನು ನಿಂತಿರೋದ್ರಿಂದ ಇವತ್ತು ಬಿದ್ದುಬಿಡ್ತೀನಿ ಅನ್ನಿಸ್ತಾಯಿತ್ತು. ಅದರಿಂದ ಸ್ವಲ್ಪ ಭಯದಲ್ಲೇ ನಾನು ಆ ಕರ್ಟನ್ನ ಅಲ್ಲಿ ಚೇಂಜ್ ಮಾಡ್ತಾಯಿದ್ದೆ. ಟಿ ವಿ ಬೇರೆ ಪಕ್ಕದಲ್ಲೇ ಇರೋದ್ರಿಂದ ಮನಸ್ಸಿಗೆ ಏನು ಬರ್ತಿತ್ತು ಅಂದರೆ ಜಾರ್ ಬಿದ್ದು ಟಿ ವಿನ ತಳ್ಳಿ ಈ ಥರ ಎಲ್ಲ ಥಿಂಕಿಂಗ್ ಬತ್ ಬರ್ತಿತ್ತು ನನಗೆ. ಅದಕ್ಕೆ ಬೇಗ ಬೇಗ ಮಾಡಿಬಿಟ್ಟು ಇಳಿದ್ಬಿಟ್ಟೆ ಬೇಗ. ಮನೇಲಿ ಕ್ಲೀನಾಗಿ ಇಟ್ಕೋಬೇಕು ಅಂತ ನಮಗೆ ಮನಸ್ಸಲ್ಲಿ ಇರಬೇಕು ಯಾವಾಗಲೂ ಅಷ್ಟೇ. ಯಾರ ಬರ್ತಾರೆ ಮನೆಗೆ, ಯಾರ ಗೆಸ್ಟ್ ಬರ್ತಾರೆ ಅಂದಾಗ ಮಾತ್ರ ಕ್ಲೀನ್ ಮಾಡೋದಲ್ಲ, ಯಾವಾಗಲೂ ಅಷ್ಟೇ ಮನೇನಾಗ ನೀಟಾಗಿ ಇಟ್ಕೊಳ್ಳೋದು ತುಂಬ ಮುಖ್ಯ. ಅವ್ರು ಬರದೇ ಇರಲಿ ಬರಲಿ, ಯಾವ ವಿಧದಲ್ಲಿ ನೋಡಿದ್ರೂ ನಮ್ಮ ಮನೆ ಕ್ಲೀನಾಗಿ ಕಾಣಿಸ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರಬೇಕು. ಯಾರ ಬರ್ತಾರೇನೋ ಅಂದ್ಕೊಂಡು ಕ್ಲೀನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಾಗೇ ಬಾಡಿಗೆ ಮನೆ, ಲೀಸ್ ಮನೆ ತಾನೇ, ಸೊ ಏನಕ್ಕೆ ಇಷ್ಟೊಂದು ಕ್ಲೀನ್ ಮಾಡಬೇಕು, ಸ್ವಂತ ಮನೆ ಆದ್ರಾಗ ಬೇಕಾದರೆ ಕ್ಲೀನ್ ಮಾಡ್ಕೊಳ್ಳೋದ ಅಂತ ತುಂಬ ಜನ ನೋಡಿದ್ದೀನಿ ನಾನು. ಕ್ಲೀ ಬಾಡಿಗೆ ಮನೇಲಿ ಯಾಕೆ ತುಂಬ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕು ಅಂದ್ಬಿಟ್ಟು ಅಷ್ಟು ಕ್ಲೀನ್ ಮಾಡ್ಕೊಳ್ಳಲ್ಲ ಅವರು. ಆಮೇಲೆ ವಾಲ್ಗೆಲ್ಲ ಈ ಥರ ಸ್ಟಿಕ್ಕರ್ಸ್ನೆಲ್ಲ ಅಂಟಿಸಿದ್ರೆ ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಇಷ್ಟ ಆಗಲ್ಲ. ಜಾತ್ರೆ ಅನ್ಕೊಬಿಡ್ತಾರೆ ಒಬ್ರೊಬ್ರು, ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಮನೆಗೆ ಬಂದಿರೋರೇ ಸುಮಾರು ಜನ ಹಂಗೆ ಹೇಳ್ತಾರೆ, ಕಲರ್ಫುಲ್ ಆಗಿದೆ ನಿಮ್ಮ ಮನೆ ಅಂತ ಹೇಳ್ತಾ ಇರ್ತಾರೆ. ನೂರಕ್ಕೆ ಒಂದು ಹತ್ತು ಜನ ಹೇಳಿರ್ತಾರೆ, ಈ ಥರ ತುಂಬ ಫ್ಲವರ್ಸ್ನೆಲ್ಲ ಈ ಥರ ಗೋಡೆಗೆಲ್ಲ ಅಂಟಿಸಿದಿರಲ್ಲಮ್ಮ, ಇದು ಬಂದು ನಿಮಗೆ ಲಕ್ಷ್ಮಿ ದುಡ್ಡಿಗೆ ಕಷ್ಟ ಆಗುತ್ತೆ, ದುಡ್ಡು ಕಷ್ಟ ಬರುತ್ತೆ ನಿಮಗೆ ಅಂತೆಲ್ಲ ಹೇಳ್ತಾಯಿದ್ರು ಅವರು ಒಬ್ಬರು ಆಂಟಿ. ಆಗ ನಾನಂದೆ, ಇಲ್ಲ ಆ ಥರ ಏನು ತೊಂದರೆ ಆಗಿಲ್ಲ ಅಂದರೆ, ಇಲ್ಲ ನಮ್ಮ ಮಗಳು ನಮ್ಮನೆ ಪಕ್ಕದಲ್ಲಿ ಒಬ್ಬರು ಆಂಟಿ ಇದ್ದರು, ಅವರು ಹೇಳ್ತಾಯಿದ್ರು ಒಂದಿನ ಬಂದ್ಬಿಟ್ಟು ನಮ್ಮ ಮಗಳು ಬಂದು ಲಕ್ಷ್ಮೀ ಕಟಾಕ್ಷೆ, ಅವಳಿಗೆ ಕಾಲಿಟ್ಟ ತಕ್ಷಣ ಇಲ್ಲಿ ಏನು ನೆಗೆಟಿವ್ ಇದೆ ಅಂತ ಹೇಳ್ಬಿಡ್ತಾಳೆ, ನೀವು ಈ ಥರ ಗೋಡೆಗೆಲ್ಲ ಹಾಕ್ಕೊಂಡಿರೋದ್ರಿಂದ ಲಕ್ಷ್ಮಿ ನೆಲೆಸೋಲ್ಲ, ಯಜಮಾನ್ರಿಗೂ ನಿಮಗೂ ಜಗಳ ಆಗುತ್ತೆ, ಆರೋಗ್ಯ ತೊಂದರೆ ಬರುತ್ತೆ ಅಂತ ಏನೇನೋ ಹೇಳ್ತಾಯಿದ್ರು. ಈ ಈ ಮನೇಲೆಲ್ಲ ಹಳೆ ಮನೇಲಿ ಕೂಡ ಇದೇ ರೀತಿ ನಾನು ಇಟ್ಕೊಂಡಿದ್ದೆ. ಆಗ ಹೇಳಿದರು. ನಾನಂದೆ ಹೌದಾ, ನಾವು ಒಂದೊಂದು ಸರಿ ಅದನ್ನೆಲ್ಲ ನೋಡಲ್ಲ ಅಂತ ಹೇಳಿದೆ. ಅದಕ್ಕೆ ಇಲ್ಲ, ಈ ಥರನೇ ನನ್ನ ಮಗಳು ಕಾಲಿಟ್ಟ ತಕ್ಷಣ ಕಂಡು ಹಿಡ್ದು ಬಿಡ್ತಿದ್ಲು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಬಂದು ಕೂತ್ಕೊಂಡ್ರು. ಕೂತ್ಕೊಂಡ್ಮೇಲೆ ಸುತ್ತ ನೋಡ್ಬಿಟ್ಟು ಒಂದೊಂದನ್ನು ತೆಗ್ದು ತೆಗ್ದು ನೋಡ್ಬಿಟ್ಟು ಇದು ಎಲ್ಲಿ ತಗೊಂಡಿರೋದು ಎಲ್ಲಿ ತಗೊಂಡಿರೋದು ಅಂತ ಕೇಳ್ತಾಯಿದ್ರು. ಇದು ತಗೊಂಡಿರೋದೆಲ್ಲ ನಾನೇ ಮಾಡಿರೋದು ಅಂದಾಗ, ನೀನೇ ಮಾಡಿರೋದಾ, ಚೆನ್ನಾಗೈತೆ, ಮಾತ್ರ ನಿನ್ನ ಮನೇಲಿ ಈ ಥರ ಗೋಡೆಗೆ ಅಂಟಿಸೋ ಬದಲು ಒಂದು ಶಾಪ್ ಇಡ್ಬೋದಲ್ಲ, ಶಾಪಲ್ಲಿಟ್ಟು ವ್ಯಾಪಾರ ಮಾಡ್ಬೋದಲ್ಲ, ಇದನ್ನು ಮನೆಗೆಲ್ಲ ಈ ಥರ ಹಾಕೋಬಾರ್ದು, ಗೋಡೆ ಎಲ್ಲ ಫುಲ್ಲು ಕವರ್ ಆಗಿಬಿಡುತ್ತೆ, ಈ ಥರ ಹಾಕೋಬಾರ್ದು ಅಂತ ಹೇಳ್ತಾಯಿದ್ರು. ಆಮೇಲೆ ಏನು ಮಾಡಿದೆ, ಇವು ಅವ್ರು ಹೇಳ್ತಾ ಇರೋದು ಒಂದು ಕಡೆ ದೊಡ್ಡೋರಲ್ವ ಹೇಳೋದು ಕರೆಕ್ಟ್ ಇರುತ್ತೆ ಅನ್ನಿಸ್ತಿತ್ತು. ಒಂದು ಕಡೆ ಇಷ್ಟು ದಿನ ಈಗ ಮೂರ್ನಾಲ್ಕು ಮನೇಲೂ ನಾನು ಇದೇ ರೀತಿಯೇ ಇದ್ದೆ, ಏನು ತೊಂದರೆ ಆಗಿರಲಿಲ್ವಲ್ಲ, ಇವ್ರು ದಿಢೀರಂತ ಹೇಳ್ತಾವ್ರಲ್ಲ. ಅದರಲ್ಲಿ ಒಂದೊಂದು ಮನೇಲಿ ಶೋಕೇಸ್ ಕೊಟ್ಟಿರ್ತಾರೆ, ಒಂದೊಂದು ಮನೇಲಿ ಶೋಕೇಸ್ ಕೊಡೋಲ್ಲ. ಶೋಕೇಸ್ ಇದ್ದರೆ ಮಾಡೋ ಐಟಮ್ಸ್ ಎಲ್ಲ ಡಿ ಐ ವೈನ ಎಲ್ಲ ಅದರಲ್ಲಿ ಇಡ್ಬೋದು. ಈ ಥರ ಮಾಡಿ ಮಾಡಿ ನಮಗೆ ಒಬ್ರೊಬ್ರಿಗೆ ಇದು ಕ್ರಾಫ್ಟ್ ವರ್ಕ್ ಮಾಡಬೇಕು ಅಂತ ಎಷ್ಟು ಆಸೆ ಇರುತ್ತೆ ಗೊತ್ತಾ, ಆದರೆ ಅವ್ರಿಗೆ ಬರೋದಿಲ್ಲ. ಎಷ್ಟು ಟ್ರೈ ಮಾಡಿದ್ರೂ ಅವ್ರಿಗೆ ಮಾಡೋಕ್ಕೆ ಆಗಲ್ಲ. ಮಾಡಿದ್ರೂ ಕೂಡ ಅದಕ್ಕೆ ನೀಟಾಗಿ ಮಾಡೋಕ್ಕೆ ಬರಲ್ಲ ಅವ್ರಿಗೆ. ಆದರೆ ನಮಗೆ ಮಾಡೋಕ್ಕೆ ಬಂದಾಗ ನಾವ್ಯಾಕೆ ನಮ್ಮ ಮನೇಲಿ ಅದನ್ನು ಇಟ್ಟು ಅಲಂಕಾರ ಮಾಡಿ ಚೆನ್ನಾಗಿ ಇಟ್ಕೋಬಾರ್ದು ಮನೆ ಅಂತಲೇ ನಾನು ಮಾಡ್ಕೊಳ್ಳೋದು. ಅದನ್ನು ಬಂದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ ಒಬ್ಬರು, ಒಬ್ಬರು ಬಂದು ಕಲರ್ಫುಲ್ಲಾಗಿದೆ ಅಂತಾರೆ. ಅದರಿಂದ ನಮಗೇನು ಇಷ್ಟನೋ, ನಾವು ಆ ಮನೇಲಿರೋದ್ರಿಂದ ನನಗೇನು ಇಷ್ಟ ಆಗುತ್ತೋ ಅದನ್ನೇ ನಾನು ಮಾಡೋದು. ಅದರಿಂದ ಇನ್ನೊಂದೇನೆಂದರೆ, ನಾನು ಒಂದೇ ಥರ ಹಾಕೋಕ್ಕೆ ಇಷ್ಟಪಡಲ್ಲ. ಈಗ ಈ ರೀತಿ ಮಾಡಿರ್ತೀನಲ್ವ, ದಿಢೀರಂತ ಅದನ್ನು ತೆಗೆದು ಬೇರೆ ಥರ ಡಿಸೈನ್ ಕೂಡ ಮಾಡಿ ಚೇಂಜ್ ಮಾಡೋಕ್ಕೂ ರೆಡಿನೇ ನಾನು. ಈಗ ಅವ್ರು ಹೇಳಿದ್ರಲ್ವ ಅಂದ್ಬಿಟ್ಟು ನಾನು ಕೂತ್ಕೊಂಡು ಅದನ್ನು ನೋಡ್ತೀನಿ ಒಂದು ಐದು ನಿಮಿಷ, ಓ ಹೌದಲ್ವಾ ಚೆನ್ನಾಗಿ ಕಾಣಿಸ್ತಾನೇ ಇಲ್ಲ ಅಂದ್ಬಿಟ್ಟು ಅದನ್ನು ತೆಗೆದ್ಬಿಡ್ತೀನಿ. ಆದರೆ ಎಲ್ಲನೂ ತೆಗಿ ಅಂದರೆ ನನಗೆ ಕಷ್ಟ ಆಗುತ್ತೆ. ಯಾಕಂದರೆ ನನಗೆ ಈ ರೀತಿ ಕಲರ್ಫುಲ್ಲಾಗಿ ಇಟ್ಕೊಳ್ಳೋಕ್ಕೇ ಇಷ್ಟ ಆಗೋದು. ಆಮೇಲೆ ಚೇಂಜ್ ಆಗಿ ಚೇಂಜ್ ಚೇಂಜ್ ಮಾಡ್ತಾ ಇರಬೇಕು, ಒಂದೇ ಥರ ನೋಡೋಕ್ಕೆ ಕೂಡ ಇಷ್ಟಪಡಲ್ಲ ನಾನು. ಹೌದಾ ಆಂಟಿ ಹೇಳಿದ ನಿಜ ಅಂತ ಹೇಳಿದ್ರೆ ನೀವು ಬಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಬಂದು ವಾಲ್ಗೆಲ್ಲ ಹಾಕಿದ್ದೀನಲ್ವ, ಇದು ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ, ನೀವು ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸಿ ನಾನು ಮಾಡ್ತಾ ಇರೋದು ಸರಿಯಾಗಿದೆಯಾ ಅಂತ, ಇಲ್ಲ ಆಂಟಿ ಹೇಳಿದ್ದು ಸರಿಯಾಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ನಾನು ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ತಾಯಿದ್ರೆ ನನಗೆ ಬಂದು ನೀವು ಕಮೆಂಟಲ್ಲಿ ತಿಳಿಸಿ. ರಾಂಗ್ ಇದ್ದರೆ ರಾಂಗ್ ಆಗಿದೆ ಅಂತ ಹೇಳಿ, ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ಹೇಳಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಯಾಕಂದರೆ ನಾನು ಮಾಡ್ತಾ ಇರೋದು ನಾನು ಸರಿ ಅಂದ್ಕೊಂಡಿರ್ತೀನಿ, ಆದರೆ ನೀವು ಯಾರ ವೀಡಿಯೋ ನೋಡಿ ಇದರಲ್ಲಿ ಇಷ್ಟು ಮಿಸ್ಟೇಕ್ ಇದೆ, ಇದು ಸರಿಗಿಲ್ಲ ಅಂತ ಹೇಳಿದ್ರೆ ನಾನು ಅದನ್ನು ಸರಿ ಮಾಡ್ಕೊಳ್ಳೋಕೆ ಕೂಡ ರೆಡಿ. ಹಾಗೇ ಮುಂದುವರಿಯೋಕ್ಕೆ ಯೂಟ್ಯೂಬಲ್ಲಿ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ನಿಮ್ಮ ಒಪಿನಿಯನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ಕೂಡ ಥಿಂಕ್ ಮಾಡಿ ನೋಡ್ತೀನಿ. ಅದರಿಂದನೇ ನಿಮಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ.
ಬೇಜಾರಾಗೋಲ್ಲ, ಯಾಕಂದರೆ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸರಿಯಾಗಿದ್ದರೆ ಸರಿಯಾಗಿದೆ ಅಂತ ಹೇಳಿ, ರಾಂಗ್ ಇದ್ದರೆ ರಾಂಗ್ ರಾಂಗ್ ಅಂತ ಹೇಳಿ ಫ್ರೆಂಡ್ಸ್. ನನಗೆ ಇಷ್ಟನೇ ನೀವು ಹೇಳೋ, ನಾನು ಮಾಡಿರೋ ಮಿಸ್ಟೇಕು ನನಗೆ ಗೊತ್ತಾಗೋಲ್ಲ, ಇನ್ನೊಬ್ಬರು ಹೇಳಿದ್ರೇ ಗೊತ್ತಾಗೋದು. ಹಾಗೆಯೇ ಕರ್ಟನ್ಸ್ನೆಲ್ಲ ತೆಗೆದ್ನಲ್ವ, ಅದನ್ನೆಲ್ಲ ವಾಷಿಂಗ್ ಹಾಕಿದ್ದೆ, ಅದನ್ನು ಕೂಡ ಆಚೆ ಒಣಗಾಕಾಯ್ತು. ಫ್ರೆಂಡ್ಸ್, ಈ ವಿಡಿಯೋನ ಈಗ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.